Garuda Express, an international courier service.
ಬಿಎಸ್ಎನ್ಎಲ್ನ ಮತ್ತೊಂದು ಸೂಪರ್ ಬಂಪರ್ ಭರ್ಜರಿ ಆಫರ್. ಹೌದು, don't miss it. Jio ಏರ್ಟೆಲ್ಗಳೊಂದಿಗೆ ಪೈಪೋಟಿ ಮೆಟ್ಟಿ ನಿಲ್ಲುವುದಕ್ಕೆ ಬಿಎಸ್ಎನ್ಎಲ್ ದಿನಕ್ಕೊಂದು ಸೂಪರ್ ಆಫರ್ಗಳಿಂದ ಮುನ್ನುಗ್ಗುತ್ತಿದೆ. ಆಫರ್ನ ವಿಷಯದಲ್ಲಿ ಜಿಯೋ ಏರ್ಟೆಲ್ಗಳೊಂದಿಗೆ ಸರಿಸಮವಾಗಿ ನಿಲ್ಲುತ್ತಿದೆ ನಮ್ಮ ಬಿಎಸ್ಎನ್ಎಲ್. ಹೀಗಾಗಿ ಅದು ಈಗ ತನ್ನ ಪ್ರಿಪೇಯ್ಡ್ ಗ್ರಾಹಕರಿಗಾಗಿ ಮೂರು ಹೊಸತಾದ ಆಫರ್ಗಳನ್ನು ಪ್ರಕಟಿಸಿದೆ. ಅವು ನೂರ ಒಂದು, ನೂರ ಅರವತ್ತೊಂಬತ್ತು, ನೂರ ಎಂಬತ್ತೊಂಬತ್ತು ರೂಪಾಯಿಗಳ ಪ್ಲಾನ್ಸ್ಗಳು. ತೊಂಬತ್ತು ದಿನಗಳ ವ್ಯಾಲಿಡಿಟಿಯೊಂದಿಗೆ ಬರುತ್ತಿರುವ ಈ ಪ್ಲಾನ್ದಲ್ಲಿ ನೂರ ಒಂದು ರೂಪಾಯಿ ಪ್ಲಾನ್ನೊಂದಿಗೆ ಏಳು ದಿನಗಳ ವ್ಯಾಲಿಡಿಟಿಯೊಂದಿಗೆ ಐದುನೂರು ಎಂಬಿ ಡೇಟಾ ನೀಡುತ್ತದೆ. ಇನ್ನು ನೂರ ಅರವತ್ತೊಂಬತ್ತು ರೂಪಾಯಿಗಳ ಪ್ಲಾನ್ನಲ್ಲಿ ಇಪ್ಪತ್ತೊಂದು ದಿನಗಳ ವ್ಯಾಲಿಡಿಟಿಯೊಂದಿಗೆ ಟೂ ಜಿಬಿ ಡೇಟಾ ಲಭಿಸುತ್ತದೆ. ಇನ್ನು ನೂರ ಎಂಬತ್ತೊಂಬತ್ತು ರೂಪಾಯಿಗಳ ಪ್ಲಾನ್ನಲ್ಲಿ ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿಯೊಂದಿಗೆ ತ್ರೀ ಜಿಬಿ ಡೇಟಾ ನೀಡುತ್ತಿದೆ. ಇಷ್ಟೇ ಅಲ್ಲದೆ ಮತ್ತೊಂದು ಮೂರು ಹೊಸ ಪ್ಲಾನ್ಗಳನ್ನು ಸಹ ಬಿಎಸ್ಎನ್ಎಲ್ ಪ್ರಕಟಿಸಿದೆ. ಅವುಗಳ ಪ್ರಕಾರ ತೊಂಬತ್ತು ದಿನಗಳ ವ್ಯಾಲಿಡಿಟಿಯೊಂದಿಗೆ ಮುನ್ನೂರ ಎಂಬತ್ಮೂರು ರಿಪೀಟ್ ಮುನ್ನೂರ ಮೂವತ್ಮೂರು ರೂಪಾಯಿಗಳಿಗೆ ಮೂರು ಜಿಬಿ ಡೇಟಾ ನೀಡುತ್ತಿದ್ದು, ಇನ್ನು ಮುನ್ನೂರ ತೊಂಬತ್ತೈದು ರೂಪಾಯಿಗಳ ಪ್ಲಾನ್ನಲ್ಲಿ ಮೂರು ಸಾವಿರ ಲೋಕಲ್ ನಿಮಿಷಗಳ B S N L to B S N L, S T D minute ಮತ್ತು ಇತರ ನೆಟ್ವರ್ಕ್ಗಳಿಗೆ ಹದಿನೆಂಟು ನೂರು ನಿಮಿಷಗಳ ಕಾಲ್ ಟೈಮ್ ಲಭಿಸುತ್ತಿದೆ. ಇದರೊಂದಿಗೆ ದಿನಕ್ಕೆ ಟೂ ಜಿಬಿ ಡೇಟಾ ಕೂಡ ಲಭಿಸುತ್ತಿದೆ. ಈ ಪ್ಲಾನ್ ಎಪ್ಪತ್ತೊಂದು ದಿನಗಳ ವ್ಯಾಲಿಡಿಟಿಯೊಂದಿಗೆ ಲಭಿಸುತ್ತಿದೆ. ಇನ್ನು ಎರಡ್ನೂರ ನಲವತ್ತೊಂಬತ್ತರ ಪ್ಲಾನ್ನಲ್ಲಿ ವ್ಯಾಲಿಡಿಟಿ ಆರು ತಿಂಗಳಿಂದ ಒಂದು ವರ್ಷ ಕಾಲಕ್ಕೆ ಮುಂದೂಡಲಾಗಿದೆ. ಇಂತಹ ಬಗೆ ಬಗೆಯ ಪ್ಲಾನ್ಗಳೊಂದಿಗೆ ಬಿಎಸ್ಎನ್ಎಲ್ ಸಹ ಪ್ರಧಾನ ಆಪರೇಟರ್ಗಳೊಂದಿಗೆ ಸರಿಸಮವಾಗಿ ಸ್ಪರ್ಧೆಗೆ ನಿಂತಿದೆ ಅಂತ ಹೇಳ್ಬೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.